ಹಾಯ್ ಮಾಡು.
ಹಾಗೇನೆ ಪುರುಷರ ವಿಭಾಗದ
This is the last time final call for you. On court Monsoon Bengaluru versus Aniket.
Hello ಎಲ್ಲರೂ ಎಲ್ಲರೂ ಹೇಗಿದ್ದೀರಿ? Welcome back to my channel Jyothishri Vlogs. ಸ್ಟೋ so ಇದು ನೋಡ್ರಿ, ಇವಾಗ ಪರಮಾನಂದವಾಡಿ ಜಾತ್ರೆ Part two ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಏನು ಬಸ್ ಸ್ಟ್ಯಾಂಡ್ ಅಂತ ಹೇಳ್ತಾರಲ್ಲ, ಇವ್ರದ್ದು ಈ ಥರದ್ದೆಲ್ಲ ಪೋಸ್ಟರ್ಗಳನ್ನ ಅಂಟಿಸಿದ್ರು. ಸುತ್ತಲೂ ಈ ಥರದ್ದೆಲ್ಲ ಚಾಟ್ಸ್ ಅಂಗಡಿಗಳು ಇದ್ವು ನೋಡ್ರಿ. ಸರ್ವರಿಗೂ ಹಾರ್ದಿಕ ಸ್ವಾಗತ ಅಂತ ಹೇಳಿ ಆ ಊರಿನ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳ ಪೋಸ್ಟರ್ಗಳನ್ನ ಇಲ್ಲಿ ಹಾಕಿದ್ರು ನೋಡ್ರಿ. ಇನ್ನು ಈ ಊರಿನ ಜಾತ್ರೆಯಲ್ಲಿ ಮೇನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ಕಬಡ್ಡಿ ನೋಡ್ರಿ. ಸೊ ಕಬಡ್ಡಿನ ಆಟ ಆಡಿಸ್ತಾರೆ ಇಲ್ಲಿ, because ಈ ಥರ ಕಬಡ್ಡಿನ ನಾನು ಯಾವ ಊರಲ್ಲಿ ನೋಡಿಲ್ಲ. ಆ ಒಂದು ತುಂಬ ಗ್ರ್ಯಾಂಡ್ ಲೆವೆಲ್ಲಿ ತುಂಬ ವೈಭವದಿಂದ ಇಲ್ಲಿ ಕಬಡ್ಡಿ ಪ್ಲೇ ಮಾಡಿಸ್ತಾರೆ ನೋಡ್ರಿ. ಬಿ ಬೆಂಗಳೂರಿಂದ, ಡೆಲ್ಲಿಯಿಂದ, ಯು ಪಿ, ಎಮ್ ಪಿ ಮತ್ತು ಪಂಜಾಬಿಂದ, ಸೊ ಹರಿಯಾಣ, ಲೈಕ್ ಈ ಥರದ ಕಡೆಯಿಂದೆಲ್ಲ ಎಲ್ಲ ತುಂಬ ಸ್ಪೋರ್ಟ್ಸ್ ಲೆವೆಲಲ್ಲಿ ಹೋಗಿ ಸ್ಟೇಟ್ ಲೆವೆಲೆಲ್ಲ ಹೋಗಿ ಬಂದಂಥ ಪ್ಲೇಯರ್ಸ್ ಏನಿರ್ತಾರೋ ಅಂಥ ಒಳ್ಳೆ ಟೀಮ್ನ ಕರೆಸಿ ಕಬಡ್ಡಿನ ಆಡಿಸ್ತಾರೆ. ಆಮೇಲೆ ಲೇಡಿ ಕಬಡ್ಡೀಸ್ ಕೂಡ ಇರುತ್ತೆ ಇಲ್ಲಿ. ತುಂಬ ನೀಟ್ ಚೆನ್ನಾಗಿ ಆರ್ಗನೈಸ್ ಮಾಡಿರ್ತಾರೆ ನೋಡಿ ಸ್ಟೇಜಸ್ ಅದೆಲ್ಲ. ತುಂಬ ಕ್ರೇಜ್ ಇದೆ ಇಲ್ಲೆಲ್ಲ ಕಬಡ್ಡಿ ಆಡೋದು. ಮೇನ್ ಥಿಂಗ್ ಇರೋದೇ ಜಾತ್ರೆಯಲ್ಲಿ ಕಬಡ್ಡಿ ನೋಡ್ರಿ. ಸೊ ನೀವು ನೋಡ್ಬೋದು ಇವಾಗ.
ಬರ್ರಪ್ಪ, ಬರ್ರಿ ಬರ್ರಿ ಬರ್ರಿ. ಧನ್ಯವಾದ ಧನ್ಯವಾದ. ಮತ್ತು ಬಂದೆ. ತಪ್ಪಿದ್ರ ತಪ್ಪಿದ್ರೆ ಅದು ಫೈನಲ್. ಅಂಪೈರ್ ತಪ್ಪಿದ್ರೆ ಅದು ಫೈನಲ್. ಮತ್ತೊಂದು ಬರೋದಿಲ್ಲ, ಕೇಳೋದಿಲ್ಲ ನೋಡ್ರಿ. ಏನೋ ಅಪೀಲ್ ಮಾಡ್ದಿಲ್ಲ, ಅಪೀಲ್ ಮಾಡೋದು ಅಷ್ಟೇ. ಹಾ, ಆಟ ಟಚ್ ಆಯ್ತು ಸಾಕು ನಮ್ಗ. ಏ ಬಿಪೇಶ್, Monsoon Bengaluru Aniket Patil. This is the last time final call for you. On court number one Monsoon Bengaluru versus Aniket. Sir, Aniket Patil ಸಂತ ಕಲಾ ಮೈದಾನ. ಅನಿಕೇತ್ ಪಾಟೀಲ್ ಸರ್, ಕಲಾ ಮೈದಾನ. ಮಾನ್ಸೂನ್ ಬೆಂಗಳೂರು ಜಲ್ದಿ ಬರ್ಬೇಕು, ಬನ್ನಿ.
ಇವಾಗ ಇಲ್ಲಿ ಮೆನ್ಸ್ ಕಬಡ್ಡಿ ಸ್ಟಾರ್ಟ್ ಆಗೈತೆ ನೋಡ್ರಿ. ಬೆಂಗಳೂರು ವರ್ಸಸ್ ಇಲ್ಲಿ ಒಂದು ಯಾವುದು ಲೋಕಲ್ ಊರು ಇದ್ರು ಪ್ಲೇಯರ್ಸು. ಸೊ ಅವರು ಅವರವ್ರ ಮಧ್ಯೆ ಇವೆಲ್ಲ ಕಬಡ್ಡಿ ಪ್ಲೇ ಮಾಡಿಸ್ತಾ ಇದ್ದಾರೆ ನೋಡ್ರಿ. ತುಂಬ ಚೆನ್ನಾಗಿ ಆಟ ಆಡಿಸ್ತಾರೆ ಆ್ಯಂಡ್ ಪ್ರೈಸ್ ಕೂಡ ತುಂಬ ಚೆನ್ನಾಗಿಟ್ಟಿರ್ತಾರೆ. ಲಕ್ಷಗಟ್ಟಲೆ ಒಳ್ಳೊಳ್ಳೆ ಪ್ರೈಸ್ಗಳು ಕೂಡ ಇರ್ತವೆ ಇಲ್ಲಿ.
ಈ ವರ್ಷ ನಲವತ್ತೊಂಬತ್ತನೇ ವರ್ಷದ ಕಬಡ್ಡಿ ಪಂದ್ಯಾವಳಿಯನ್ನ ಮುಕ್ತಾಯ ಪ್ರಗತಿಪರ ರೈತರು ಪರಮಾನಂದವಾಡಿಯನ್ನು ಘೋಷಣೆ ಮಾಡಿದರೆ ಒಂದ್ಸಲ ಜೋರಾದ ಚಪ್ಪಾಳೆ ಬರಬೇಕು ಆಗ್ತಾರೆ. ತೃತೀಯ ಬಹುಮಾನ ಮೂವತ್ತು ಸಾವಿರದ ಒಂದು ರೂಪಾಯಿ ಶ್ರೀ ಸದಾಶಿವ ಸಿರಿಸೈಲ್ ಬಡಿಗೆ ನೀಡಿರುವಂತಹ ಮಹಾದಾನಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ಶೀಘ್ರದಲ್ಲಿ ಮಹಿಳಾ ವಿಭಾಗದ ಬಹುಮಾನಗಳು ಕೂಡ ಈಗಾಗಲೇ ಬಂದಿದ್ದಾವೆ, ಈಗ ಘೋಷಣೆ ಮಾಡ್ತೀವಿ. ಒಂದು ಶ್ರೀ ಎಲ್ಲಂಟಿ ಯಮನಪ್ಪನ ದಾಂಡಿ.
ಈ ಕಬಡ್ಡಿ ನೋಡ್ರಿ ಜಾತ್ರೆಲಿ ಎರಡು ದಿನ ನಡಿತೈತಿ. ಸೊ ಫಸ್ಟ್ ಡೇ ಬಂದಾಗ ಎಲ್ಲರನ್ನೂ ನಾರ್ಮಲಾಗಿ ಎಲ್ಲರನ್ನೂ ಆಟ ಆಡಿಸ್ತಾರೆ. ಇದರಲ್ಲಿ ಎರಡು ದಿನ ಇರೋದ್ರಿಂದ ಒಂದಿನ ಫೈನಲ್ ಆ್ಯಂಡ್ ಸೆಮಿಫೈನಲ್ ಅಂತೇಳಿ ಈ ಥರ ಎರಡು ಭಾಗಗಳನ್ನು ಮಾಡಿ ಸೆಮಿಫೈನಲ್ ಆ್ಯಂಡ್ ಫೈನಲ್ ರೌಂಡ್ಗೆ ಯಾರ್ಯಾರು ಸೆಲೆಕ್ಟ್ ಆಗಿ ಯಾರು ವಿನ್ ಆಗಿರ್ತಾರೋ ಅವರನ್ನು ಮತ್ತೆ ಚೆನ್ನಾಗಿ ಆಟ ಆಡಿಸಿ ಮತ್ತು ಅದರಲ್ಲಿ ವಿನ್ ಆದಂಥ ಒಂದು ಟೀಮ್ಗೆ ನೋಡ್ರಿ ಏನು ಕ್ಯಾಶ್ ಪ್ರೈಸಸ್ ಏನು ಆಫರ್ ಮಾಡಿರ್ತಾರೆ ಅವ್ರಿಗೆ ಅದನ್ನು ಕೊಡ್ತಾರೆ ನೋಡ್ರಿ.
Monsoon Bengaluru Aniket Patil. This is also last and final call for you. On court number one. Monsoon Bengaluru versus Aniket Patil. ಚಲ ಅನಿಕೇತ್ ಪಾಟೀಲ್ ಸಂಘ, ಚಲ ಅನಿಕೇತ್ ಪಾಟೀಲ್ ಸಂಘ, ಚಲ ಮೈದಾನ. ಮಾನ್ಸೂನ್ ಬೆಂಗಳೂರು, ಮಾನ್ಸೂನ್ ಬೆಂಗಳೂರು ತಂಡ ತಾವು ಜಲ್ದಿ ಬರ್ಬೇಕು, ಬನ್ನಿ.
ಸೊ ನೋಡ್ರಿ, ಇಲ್ಲಿ ಒಂದು ಕಡೆ ಮೆನ್ಸ್ ಟೀಮ್ ಕಬಡ್ಡಿ ಆಡ್ತಾ ಇರಬೇಕಾದ್ರೆ ಅಲ್ಲಿ ನಿಮಗೆ ಕಾರ್ನಲ್ಲಿ ಬ್ಲೂ ಟೀಮ್ ಸಹ ಕಾಣಿಸುತ್ತೆ ನೋಡ್ರಿ. ಅದು ಲೇಡಿ ಬ್ಲೂ ಟೀಮ್ ಅದು. ಸೊ ಇಲ್ಲಿ ಜೆಂಟ್ಸ್ನೂ ಆಟ ಆಡಿಸ್ತಾರೆ, ಲೇಡೀಸ್ನು ಕೂಡ ಕಬಡ್ಡಿನ ಆಟ ಆಡಿಸ್ತಾರೆ. ಅವರು ತುಂಬ ಸ್ಟ್ರಾಂಗ್ ಆಗಿರ್ತಾರೆ ಲೇಡೀಸ್ಗರು. ನೋಡ್ಬೋದು ನೀವು ಎಷ್ಟು ಸ್ಟ್ರಾಂಗ್ ಆಗಿ, ಕಬಡ್ಡಿ ಅಂದ್ರೇ ತುಂಬ ಸ್ಟ್ರಾಂಗ್ ಪ್ಲೇಯರ್ಸ್ ಬೇಕಾಗ್ತಾರೆ ಅದಕ್ಕೆ. ಸೊ ಒಂದು ಹೆಮ್ಮೆ ನೋಡ್ರಿ, ನಮ್ಮ ಹೆಣ್ಮಕ್ಳು ಎಲ್ಲ ರಂಗದಲ್ಲಿ ಇದ್ದಾರೆ ಅಂಥೇಳಿ. ಒಂದು ಕಡೆ ಕಬಡ್ಡಿ ನಡೀತಿರ್ಬೇಕಾದ್ರೆ ಇನ್ನೊಂದು ಕಡೆ ನೋಡ್ರಿ, ಇಲ್ಲಿ ಡಿ ಜೆ ಸಾಂಗ್ನ ಹಚ್ಕೊಂಡು ಊರಲ್ಲಿ ಊರಲ್ಲಿ ಜನ ಯಾರು ಮೆನ್ಸೆಲ್ಲ ಇರ್ತಾರೋ ಅವರೆಲ್ಲ ಭಂಡಾರ ಆಡುವಂಥ ಒಂದು ಪದ್ಧತಿ, ಒಂಥರ ಇದು ಬಣ್ಣ ಆಟ ಆಡ್ತಾರಲ್ಲ, ಸೊ ಇವರು ಬಣ್ಣ ಭಂಡಾರನ ಆಟ ಆಡ್ತಾರೆ ಜಾತ್ರೆ ನಿಮಿತ್ತವಾಗಿ. ಇದೊಂದು ರೂಲ್ಸ್ ಅಂತ ಇಲ್ಲಿ. ಸೊ ನೋಡ್ರಿ ಎಷ್ಟು ಚೆನ್ನಾಗಿ ಅವರೆಲ್ಲ ಒಬ್ರಿಗೊಬ್ರು ಭಂಡಾರ ತುರ್ಕೊಂಡು ಒಂದು ಎಂಜಾಯ್ ಮಾಡ್ತಾರೆ ಜಾತ್ರೆನ ಡಿ ಜೆ ಹಚ್ಕೊಂಡ. ಕಬಡ್ಡಿ ಎಲ್ಲ ನಾವು ಹೋಗಿ ನೋಡ್ಕೊಂಬಂದ ಮಧ್ಯಾಹ್ನ ಆಗಿತ್ತು, ಫುಲ್ ಟಯರ್ಡ್ ಆಗಿತ್ತು. ಊಟ ಮಾಡಿ ನನ್ನ ಅಮ್ಮಮ್ಮ ಎತ್ತರ ಕೂತ್ಕೊಂಡಿದ್ರು. ಸೊ ನನಗೇನು ಗೊತ್ತಿಲ್ಲ, ಅಮ್ಮಮ್ಮಗೆ ಈ ಥರ ಮಲ್ಕೊಳ್ಳೋದು ನನಗೆ ಭಾಳ ಖುಷಿ ಸಿಗ್ತೈತಿ, ಒಂಥರ ಸಂತೋಷ ಆಗ್ತೈತಿ. ಅಮ್ಮನ ಮಡಿಲೇ ಆ ಥರ ಇರ್ತೈತೆ ನೋಡ್ರಿ, ಒಂದು ಮ್ಯಾಜಿಕ್ ಅದ. ಸೊ ಯಾರಿಗೆಲ್ಲ ಈ ಅಮ್ಮನ ಮಡಿಲ ಮೇಲೆ ಮಲ್ಕೊಳ್ಳಿಕ್ಕೆ ಯಾರಿಗೆಲ್ಲ ಇಷ್ಟ ಆಗ್ತದೆ ಕಮೆಂಟ್ಸ್ ಮಾಡಿರಿ. ಸೊ ಎಸ್, ನಾನು ಕೂಡ ಮಲ್ಕೊಂಡಿದ್ದೆ. ಅಮ್ಮನಿಗೆ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಏನೋ ಹೇಳ್ಕೊಡ್ತಾ ಇದ್ದೆ, ನಮ್ಮಮ್ಮ ಅನ್ನೋದೇನು ಕಾನ್ವರ್ಸೇಷನ್ ನಡೆದಿತ್ತಲ್ಲಿ. ಸೊ ಜಸ್ಟ್ ಸ್ವಲ್ಪ ರೆಸ್ಟ್ ತೊಗೊಂಡು ಎದ್ದು
ಈಗ ಬರಕತ್ತ ನೋಡಿ ನನಗೆ ಈಗ ಮಡಿಸಿಕಾಳ ನೋಡಲ್ಲ.
ಇಲ್ಲಿ ಈವ್ನಿಂಗ್ ಟೈಮ್ ಆಗಿತ್ತು. ಸೊ ಚಹಾ ಕುಡಿತಾ ಇದ್ದೀನಿ ನೋಡ್ರಿ. ವೈಟ್ ಕಲರ್ ಬಿಸ್ಕೆಟ್ ಸಿಗ್ತಾವು. ಸೊ ಅದನ್ನು ಅದ್ರ ತಿಂತಾ ಇದ್ದೀನಿ. ನಂಗೆ ಭಾಳ ಇಷ್ಟ ಆಗ್ತದೆ ವೈಟ್ ಕಲರ್ ಬಿಸ್ಕೆಟ್ ಅದ. ಓಕೆ, ಇದಾಗಿತ್ತು ಜಾತ್ರೆಯಲ್ಲಿ ಒಂದು ಸ್ಪೋರ್ಟ್ಸ್ ಕಬಡ್ಡಿಯ ಒಂದು ವ್ಲಾಗ್. ಸೊ I hope ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನೈಟ್ ಟೈಮ್ ನೋಡ್ರಿ, ಇನ್ನೂ ಇಷ್ಟು ರಶ್ ಆಗಿರ್ತೈತಿ, ಲಾಸ್ಟ್ ಮೂಮೆಂಟ್ ಇತ್ತಿದ. ಸೊ ಹಾಗಾಗಿ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅದಂತೂ ಇನ್ನೂ ಸೂಪರ್ ಎಕ್ಸೈಟಿಂಗ್ ಆಗಿದೆ. So take care, bye.